ಅರಣ್ಯಕಾಂಡ ಹದಿನಾಲ್ಕನೇ ಅಧ್ಯಾಯ ಹನ್ನೊಂದನೆಯ ವಚನ. ನಮ್ಮ ಜೀವಿತದಲ್ಲಿ ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಪಡೆದುಕೊಳ್ಳಬೇಕು ಎಂಬ ಆಸೆಗಿಂತಲೂ ನಮಗೆ ಉತ್ತರ ಕೊಡಬೇಕು ಎಂಬ ಆಸೆ ದೇವರಿಗೆ ನೂರು ಪಟ್ಟು ಹೆಚ್ಚಿದೆ. ಹಾಗಾದರೆ ನಮ್ಮ ಜೀವಿತದಲ್ಲಿ ನಾವು ಹೊಂದಿಕೊಳ್ಳಬೇಕೆಂದು ಆಶಿಸುತ್ತಿರುವ ಆಶೀರ್ವಾದಗಳು ಹೊಂದಿಕೊಳ್ಳಲಾರ್ದಕ್ಕಾಗಿ ಕಾರಣವೇನು? ನಮಗೆ ಸಿಗಬೇಕಾದ ಉತ್ತರಗಳು ಸಿಗಲಾರ್ದಕ್ಕೆ ಕಾರಣವೇನು? ನಾವು ಸೇರಬೇಕಾದ ಗಮ್ಯಕ್ಕೆ ಸೇರಲಾರದಕ್ಕಾಗಿ ಕಾರಣವೇನು? ಈ ದಿನ ಈ ವಿಷಯ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸ್ತೇನೆ. ನಿಮ್ಮಲ್ಲಿ ಬಹಳಷ್ಟು ಜನ ಆಶಿಸಿದ ರೀತಿಯಲ್ಲಿ ಜಯ ಸಾಧಿಸಲಿಕ್ಕಾಗ್ತಾ ಇಲ್ಲ, ಸೇರಬೇಕಾದ ಗಮ್ಯಕ್ಕೆ ಸೇರ್ಲಿಕ್ಕಾಗ್ತಾ ಇಲ್ಲ, ಹತ್ತಬೇಕಾದ ಉನ್ನತ ಸ್ಥಾನಕ್ಕೆ ಹತ್ತಲಿಕ್ಕಾಗ್ತಾ ಇಲ್ಲ, ಹೊಂದಿಕೊಳ್ಳಬೇಕಾದ ಪ್ರತಿಫಲ ಹೊಂದಿಕೊಳ್ಳಲಿಕ್ಕಾಗ್ತಾ ಇಲ್ಲ, ಸೇರಬೇಕಾದ ಸ್ಥಾನಕ್ಕೆ ಸೇರ್ಲಿಕ್ಕಾಗುತ್ತಾ ಇಲ್ಲ, ನಿರಾಶೆ ನಿರುತ್ಸಾಹದಲ್ಲಿ ಜೀವಿಸುತ್ತಾ ಇದ್ದೀರಿ. ನೀವೆಲ್ಲರೂ ಅಂದುಕೊಳ್ತಾ ಇದ್ದೀರಿ, ದೇವರೇ ನಮಗೆ ಕೊಡಬೇಕಾದದನ್ನು ಕೊಡ್ತಾ ಇಲ್ಲವೆಂದು. ಅದು ವಾಸ್ತವವಲ್ಲ. ನಿಮಗೆ ಕೊಡಬೇಕಾದದನ್ನು ಕೊಡಬೇಕೆಂದು ದೇವರು ನಿಮಗಿಂತಲೂ ಹೆಚ್ಚು ನೂರು ಪಟ್ಟು ಆಲೋಚಿಸ್ತಿದ್ದಾರೆ. ಮತ್ತೆ ಎಲ್ಲಾಗ್ತಿದೆ ತಡ? ಯಾಕೆ ಈ ಆಲಸ್ಯ? ಯಾಕೆ ಗಮ್ಯಕ್ಕೆ ಸೇರ್ಲಿಕ್ಕಾಗ್ತಿಲ್ಲ? ಯಾಕೆ ಏನೂ ಹೊಂದಲಿಕ್ಕಾಗ್ತಿಲ್ಲ? ಯಾಕೆ ನಿಮ್ಮ ಜೀವಿತದಲ್ಲಿ ಜಯ ಹೊಂದಿಕೊಳ್ಳಲಿಕ್ಕಾಗ್ತಾ ಇಲ್ಲ? ಇವೆಲ್ಲವುಗಳಿಗೆ ಪರಿಷ್ಕಾರ ಅರಣ್ಯಕಾಂಡ ಹದಿನಾಲ್ಕನೇ ಅಧ್ಯಾಯದ ಹನ್ನೊಂದನೇ ವಚನವಾಗಿದೆ. ಬನ್ನಿರಿ, ಈ ವಾಕ್ಯ ಏನ್ ಹೇಳುತ್ತೆ ನೋಡೋಣ. ಯೆಹೋವನು ಹೇಳ್ತಿದ್ದಾರೆ, ಈ ಜನರು ಇನ್ನು ಎಷ್ಟರ ಮಟ್ಟಿಗೆ ನನ್ನನ್ನು ಅಲಕ್ಷ್ಯ ಮಾಡುವರೋ? ಇನ್ನು ಎಷ್ಟು ದಿನ ನಾನು ಅವರ ಮಧ್ಯದಲ್ಲಿ ನಡೆಸಿದ ಎಲ್ಲ ಮಹತ್ ಕಾರ್ಯಗಳನ್ನು ನೋಡಿ ನನ್ನನ್ನು ನಂಬದೇ ಇರುವರೋ? ಇಲ್ಲಿ ದೇವರು ಹೇಳ್ತಿದ್ದಾರೆ, ಇನ್ನೆಷ್ಟು ದಿನ? ಫ್ರೆಂಡ್ಸ್, ದೇವರೇ ಹೇಳ್ತಿದ್ದಾರೆ, ಇನ್ನು ಎಷ್ಟು ದಿನ? ಇದೇ ಪ್ರಶ್ನೆ ನಿಮ್ಮ ಜೀವಿತದಲ್ಲೂ ಕೂಡ ಅನೇಕ ಸಾರಿ ಉದ್ಭವಿಸಿರುತ್ತೆ. ಇದೇ ಮಾತು ನಿಮ್ಮ ಬಾಯಿಂದಲೂ ಬಹಳಷ್ಟು ಸಾರಿ ಬಂದಿರುತ್ತೆ, ಇನ್ನೆಷ್ಟು ದಿನ? ಇದನ್ನು ನಮ್ಮ ಭಾಷೆಯಲ್ಲಿ ಹೇಳಬೇಕಾದ್ರೆ, ಇನ್ನೆಷ್ಟು ಕಾಲ, ಎಷ್ಟು ಕಾಲ ಹೀಗೆ ಉದ್ಯೋಗವಿಲ್ಲದಂತೆ ನಾನು ಒದ್ದಾಡಬೇಕು? ಇನ್ನೆಷ್ಟು ಕಾಲ ಮದುವೆ ಇಲ್ಲದೆ ಒಬ್ಬಂಟಿಗನಾಗಿ ಉಳ್ಕೊಳ್ಳಬೇಕು? ಎಷ್ಟು ಕಾಲ ಈ ಆರ್ಥಿಕ ಸಮಸ್ಯೆಗಳಿರೋದು? ಎಷ್ಟು ಕಾಲ ಈ ವಾಸಿಯಾಗದ ರೋಗ? ಎಷ್ಟು ಕಾಲ ಕುಟುಂಬದಲ್ಲಿನ ಈ ಮನಸ್ತಾಪಗಳು? ಎಷ್ಟು ಕಾಲ ಈ ಅಪನಿಂದನೆಗಳು, ಅವಮಾನಗಳು ಎಂಬ ಪ್ರಶ್ನೆ ನಿಮ್ಮ ಜೀವಿತದಲ್ಲಿ ಬಂದಿದೆಯೋ ಇಲ್ಲವೋ? ಈ ಮಾತು ನಿಮ್ಮ ಬಾಯಿಂದ ಪದೇ ಪದೇ ಎಷ್ಟು ಕಾಲ ಎಂದು ಬಂದಿದೆಯಲ್ಲವೇ? ಪ್ರಮೋಷನ್ ಸಿಗದೇ ಇರುವಾಗ ಹೀಗೆ ಎಷ್ಟು ಕಾಲ? ಸಂಬಳ ಜಾಸ್ತಿ ಆಗದೇ ಇರುವಾಗ ಹೀಗೆ ಎಷ್ಟು ಕಾಲ? ನಿಮ್ಮ ಸುತ್ತಲಿರುವ ಸಹೋದ್ಯೋಗಿಗಳು ನಿಮ್ಮನ್ನು ಕಾಡಿಸುತ್ತಾ ಇರುವಾಗ ಹೀಗೆ ಎಷ್ಟು ಕಾಲ? ನಿಮ್ಮ ಬಂಧುಗಳು ನಿಮಗೆ ತಪ್ಪಾರ್ಥ ಮಾಡಿಕೊಂಡು ಬೈದಾಡಿಕೊಳ್ಳುವಾಗ ಹೀಗೆ ಎಷ್ಟು ಕಾಲ? ಎಷ್ಟೇ ಕಷ್ಟಪಟ್ಟು ಬೆಳೆ ಬೆಳೆಸಿದರೂ ಕೈಗೆ ಬೆಳೆ ಸಿಗದಿರುವಾಗ ಹೀಗೆ ಎಷ್ಟು ಕಾಲ? ನೀವು ಎಷ್ಟೇ ಕಷ್ಟಪಟ್ಟರು, ಎಷ್ಟೇ ಪ್ರಯಾಸಪಟ್ಟರೂ ಪಡುತ್ತಿರುವ ಪ್ರಯಾಸಕ್ಕೆ ಪ್ರತಿಫಲ ಸಿಗದೆ ಝೀರೋ ಲೆವೆಲ್ಗೆ ಉಳ್ಕೊಂಡಾಗ ಹೀಗೆ ಎಷ್ಟು ಕಾಲ ನನ್ನ ಜೀವಿತ ಇರೋದು ಎಂಬ ಪ್ರಶ್ನೆ ಸಹಜವಾಗಿ ನಾವು ಹಾಕಿಕೊಳ್ಳುತ್ತಿರ್ತೇವೆ. ಅದೇ ಮಾತು ದೇವರ ಬಾಯಿಯಿಂದಲೂ ಕೂಡ ಪದೇ ಪದೇ ಬರುತ್ತದೆ, ಹೀಗೆ ಎಷ್ಟು ಕಾಲ? ದೇವರು ಕೂಡ ಹೇಳ್ತಾರೆ, ಹೀಗೆ ಎಷ್ಟು ಕಾಲ? ದೇವರಿಗಿರುವ ಸಮಸ್ಯೆ ಬೇರೆ, ನಮಗಿರುವ ಸಮಸ್ಯೆ ಬೇರೆ. ನಮಗಿರುವ ಸಮಸ್ಯೆ ಏನೆಂದರೆ ನಾವು ಅಂದುಕೊಂಡಿರುವುದನ್ನು ಸಾಧಿಸಲಾರದಕ್ಕಾಗಿ ನಾವು ಹೇಳ್ತೇವೆ ಹೀಗೆ ಎಷ್ಟು ಕಾಲ ಎಂದು. ನಾವು ಹೇಳ್ತಾ ಇದ್ರೆ ದೇವರು ಕೂಡ ಹೇಳ್ತಾರೆ, ಹೀಗೆ ಎಷ್ಟು ಕಾಲ? ನೀವು ಸೇರಬೇಕಾದಂತಹ ಗಮ್ಯಕ್ಕೆ ಸೇರಲಾರದಂತೆ, ನೀವು ಹೊಂದಿಕೊಳ್ಳಬೇಕಾದಂತಹ ಅಭಿವೃದ್ಧಿಯನ್ನು ಸಮೃದ್ಧಿಯನ್ನು ಹೊಂದಿಕೊಳ್ಳಲಾರದಂತೆ ಎಷ್ಟು ಕಾಲ ಹೀಗೇ ಉಳ್ಕೊಳ್ಳುತ್ತೀರಿ? ಎಷ್ಟು ಕಾಲ ನನ್ನ ವಿರುದ್ಧ ನೀವು ತಿರುಗಿ ಬೀಳುತ್ತೀರಿ? ಎಷ್ಟು ಕಾಲ ಇದ್ದ ಸ್ಥಿತಿಯಲ್ಲಿಯೇ ಬಿದ್ದಿರುವಂತೆ ನಿಮ್ಮ ಜೀವಿತದಲ್ಲಿ ಎಷ್ಟು ಕಾಲ ಹೀಗೆ ಒದ್ದಾಡ್ತಾ ಇರ್ತೀರಿ ಎಂಬ ಅದೇ ಪ್ರಶ್ನೆ ದೇವರು ಹಾಕ್ತಿದ್ದಾರೆ. ಯಾವ ಪ್ರಶ್ನೆ ಪದೇ ಪದೇ ನೀವು ಹಾಕಿಕೊಳ್ತಾ ಇದ್ದೀರೋ ಅದೇ ಪ್ರಶ್ನೆ ದೇವರು ಕೂಡ ಹಾಕ್ತಿದ್ದಾರೆ. ಎಷ್ಟು ಕಾಲ ಅಯ್ಯ ಈ ಜೀವಿತ? ಎಷ್ಟು ಕಾಲ ಅಯ್ಯ ಈ ದುರ್ಗತಿಯ ಪರಿಸ್ಥಿತಿ? ಎಷ್ಟು ಕಾಲ ಅಯ್ಯ ಈ ದರಿದ್ರತೆ? ಎಷ್ಟು ಕಾಲದವರೆಗೆ ಹೀಗೆ ದೌರ್ಭಾಗ್ಯನಾಗುಳ್ಕೊಳ್ತಿ? ಎಷ್ಟು ಕಾಲ ಹೀಗೆ ನಿರಾಶೆ ನಿರುತ್ಸಾಹದಲ್ಲಿರ್ತಿ? ನಿನಗೋಸ್ಕರ ನಾನು ಉನ್ನತವಾದಂತಹ ಭವಿಷ್ಯವನ್ನು ಕೂಡಿಟ್ಟಿದ್ದೇನೆ. ನಿನಗೋಸ್ಕರ ಶ್ರೇಷ್ಠವಾದ ಜೀವಿತವನ್ನು ನಾನು ಕೂಡಿಟ್ಟಿದ್ದೇನೆ. ಸಕಲ ಆಶೀರ್ವಾದಗಳನ್ನು ನಿನಗಾಗಿ ಶೇಖರಿಸಿಟ್ಟಿದ್ದೇನೆ. ಅವುಗಳ ಬಗ್ಗೆ ಲಕ್ಷಿಸಲಾರದೆ, ಅವುಗಳನ್ನು ಅನುಭವಿಸಲಾರದೆ, ಅವುಗಳನ್ನು ಪಡೆದುಕೊಳ್ಳದೆ, ಅವುಗಳನ್ನು ಹೊಂದಿಕೊಳ್ಳದೆ, ನೀವು ಸೇರಬೇಕಾದ ಸ್ಥಾನಕ್ಕೆ ಸೇರಲಾರದಂತೆ ಎಷ್ಟು ಕಾಲ ಹೀಗೆ ಗೋಳಾಡ್ತೀರಿ ನೀವು ಎಂದು ದೇವರು ಕೂಡ ಪ್ರಶ್ನಿಸ್ತಿದ್ದಾರೆ. ಅಷ್ಟಕ್ಕೂ ನಡೆದದ್ದೇನು? ಯಾಕೆ ದೇವರು ಈ ರೀತಿ ಎಷ್ಟು ಕಾಲ ನೀವು ಹೀಗೆ ಗೋಳಾಡುತ್ತೀರಿ ಎಂದು ದೇವರು ಹೇಳ್ತಿದ್ದಾರೆ? ಅಷ್ಟಕ್ಕೂ ನಡೆದದ್ದೇನು ಹೇಳ್ತೇನೆ ಕೇಳಿ. ಇದೇ ಅರಣ್ಯಕಾಂಡ ಹದಿಮೂರನೇ ಅಧ್ಯಾಯ ಮೊದಲನೇ ವಚನ. ವಾಕ್ಯ ಏನು ಹೇಳುತ್ತೆ ನೋಡಿರಿ. ಇಲ್ಲಿ ದೇವರು ಏನು ಹೇಳ್ತಾರೆ ನೋಡಿರಿ. ಯೆಹೋವನು ಮೋಶೆಗೆ ಇಂತೆನ್ನುತ್ತಾರೆ, ನಾನು ಇಸ್ರಾಯೇಲರಿಗೆ ಕೊಡುತ್ತಿರುವ ಕಾನಾನ್ ದೇಶವನ್ನು ಸಂಚರಿಸಿ ನೋಡುವುದಕ್ಕೆ ನೀನು ಮನುಷ್ಯರನ್ನು ಕಳಿಸು ಅನ್ನುತ್ತಾರೆ. ನಿಮಗೇನಾದರೂ ಅರ್ಥವಾಯ್ತಾ? ಮೋಶೆ, ನಾನು ಇಸ್ರಾಯೇಲರಿಗೋಸ್ಕರ ಯಾವ ಭೂಮಿಯನ್ನು ವಾಗ್ದಾನ ಮಾಡಿದೇನೋ, ಇಸ್ರಾಯೇಲರಿಗೋಸ್ಕರ ಯಾವ ದೇಶವನ್ನು ವಾಗ್ದಾನ ಮಾಡಿದೇನೋ, ಮೋಶೆ, ಒಂದು ಸಾರಿ ನಿಮ್ಮವರು ಹೋಗಿ ನೋಡಿ ಬರಲು ಹೇಳು. ನಾನು ಅವರಿಗೆ ಅನುಗ್ರಹಿಸುವ ದೇಶ ಹಾಲು ಜೇನು ಹರಿಯುವ ದೇಶವಾಗಿದೆ. ನಾನು ಅವರಿಗೆ ಅನುಗ್ರಹಿಸಬೇಕೆಂದು ಬಯಸಿದಂತಹ ದೇಶವು ಯಾವುದರ ಕೊರತೆ ಇಲ್ಲದ ದೇಶವಾಗಿದೆ, ಹಚ್ಚ ಹಸುರಾದ ದೇಶವಾಗಿದೆ. ಹೇಳು ನಿಮ್ಮವರಿಗೆ ಒಂದು ಸಾರಿ ಒಂದು ಟ್ರಿಪ್ ಹಾಕಿ ಬಾ ಅಂತ ಹೇಳು, ಒಮ್ಮೆ ಹೋಗಿ ನೋಡಿ ಬಾನು ಎಂದು ದೇವರು ಹೇಳುತ್ತಾರೆ. ಆಗ ಮೋಶೆ ಹನ್ನೆರಡು ಗೋತ್ರಗಳೊಳಗಿಂದ ಹನ್ನೆರಡು ಮಂದಿ ಮುಖ್ಯರನ್ನು ಆರಿಸಿಕೊಳ್ತಾನೆ. ನೋಡಿಕೊಳ್ಳೋಣ ಬನ್ನಿ. ನಾನು ಇಸ್ರಾಯೇಲರಿಗೆ ಕೊಡುವ ಕಾನಾನ್ ದೇಶವನ್ನು ಸಂಚರಿಸಿ ನೋಡುವುದಕ್ಕೆ ನೀನು ಒಂದೊಂದು ಕುಲದಿಂದ ಒಬ್ಬೊಬ್ಬ ಮುಖ್ಯಸ್ಥನನ್ನು ಕಳಿಸಬೇಕೆಂದು ಆಜ್ಞಾಪಿಸಿದನು. ಯೆಹೋವನ ಅಪ್ಪಣೆಯ ಮೇರೆಗೆ ಮೋಶೆ ಪಾರಾನ್ ಅರಣ್ಯದಿಂದ ಇಸ್ರಾಯೇಲರ ಮುಖ್ಯಸ್ಥರನ್ನು ಕಳುಹಿಸಿದನು. ಏನಂತೆ, ಮೋಶೆ ಯೆಹೋವನ ಅಪ್ಪಣೆಯ ಮೇರೆಗೆ ಪಾರಾನ್ ಅರಣ್ಯದಿಂದ ಇಸ್ರಾಯೇಲರ ಮುಖ್ಯಸ್ಥರನ್ನು ಕಳುಹಿಸಿದನು. ಅವರ ಹೆಸರುಗಳು ಯಾವ್ಯಾವೆಂದರೆ, ರೂಬೇನ್ ಕುಲದ ಜಕ್ಕೂರನ ಮಗನಾದ ಶಮ್ಮೂವ, ಸಿಮಿಯೋನ್ ಕುಲದ ಹೋರಿಯ ಮಗನಾದ ಶಾಫಾಟನು, ಯೆಹೂದ ಕುಲದ ಯೆಫುನ್ನೆಯ ಮಗನಾದ ಕಾಲೇಬನು, ಇಸ್ಸಾಕರ್ ಕುಲದ ಯೋಸೇಫನ ಮಗನಾದ ಇಗಾಲನು, ಎಫ್ರಾಯಿಂ ಕುಲದ ನೂನನ ಮಗನಾದ ಹೋಶೇಯನು, ಬೆನ್ಯಾಮೀನ್ ಕುಲದ ರಾಫೂವನ ಮಗನಾದ ಪಲ್ಟಿ, ಜಬುಲೂನ್ ಕುಲದ ಸೋದಿಯ ಮಗನಾದ ಗದ್ದೀಯೇಲ್, ಯೋಸೇಫ್ ಅಂದರೆ ಮನಸ್ಸೆ ಕುಲದ ಸೂಸಿಯ ಮಗನಾದ ಗದ್ದಿ, ದಾನ್ ಕುಲದ ಗೆಮಲ್ಲಿಯನನ ಮಗನಾದ ಅಮಿಯೇಲ್, ಆಶೇರ್ ಕುಲದ ಮೀಕಾಯಲನ ಮಗನಾದ ಸೆತೂರ್, ನಫ್ತಾಲಿ ಕುಲದ ವಾಪಾಸಿಯನ ಮಗನಾದ ನಹಾಬಿ, ಗಾತ್ ಕುಲದ ಮಾಕಿಯನ ಮಗನಾದ ಗೆಯುವೇಲ್ ಎಂಬುದೇ ಅವರ ಹೆಸರುಗಳು. ದೇಶವನ್ನು ಸಂಚರಿಸಿ ನೋಡುವುದಕ್ಕೆ ಮೋಶೆ ಕಳುಹಿಸಿದ ಮನುಷ್ಯರ ಹೆಸರುಗಳೂ ಇವೇ. ಮೋಶೆ ನೂನನ ಮಗನಾದ ಹೋಶೇಯನಿಗೆ ಯೆಹೋಶುವನೆಂಬ ಹೆಸರು ಇಟ್ಟನು. ಅದೇನೋ ಯೆಹೋಶುವನನ್ನು ನೋಡಿದಾಗ ಮೋಶೆಗೆ ಹೆಸರು ಬದಲಾಯಿಸಬೇಕನಿಸಿತು. ಯೆಹೋಶುವನ ನಿಜವಾದ ಹೆಸರು ಹೋಶೇಯ. ಹೋಶೇಯ ಎಂಬ ಹೆಸರಿನ ಅರ್ಥ ಗೊತ್ತಾ? ರಕ್ಷಕನು ಎಂದರ್ಥ, ಯೇಷುವ ಎಂದರ್ಥ. ಹೋಶೇಯ ಎಂಬ ಹೆಸರು, ಯೇಷುವ ಎಂಬ ಹೆಸರು ಇವೆರಡು ಒಂದೇ. ಯೆಹೋಶುವ ಎಂಬ ಹೆಸರಿನ ಅರ್ಥ ಯೆಹೋವನೇ ರಕ್ಷಕನು, ಸಹಾಯಕನು ಎಂದರ್ಥ. ಈಗ ಯೆಹೋಶುವ, ಕಾಲೇಬ, ಉಳಿದ ಹತ್ತು ಮಂದಿ ಸೇರಿ ದೇವರು ವಾಗ್ದಾನ ಮಾಡಿರುವ ಭೂಮಿಯನ್ನು ಸ್ವಾಧೀನ ಮಾಡಿಕೊಳ್ಳುವುದಕ್ಕಿಂತ ಮುಂಚೆ ಅಷ್ಟಕ್ಕೂ ಆ ಭೂಮಿ ಹೇಗಿದೆ ಎಂದು, ಅಲ್ಲಿ ಬೆಳೆಗಳು ಹೇಗೆ ಬೆಳೆಯುತ್ತವೆ ಎಂದು ಒಂದು ಸಾರಿ ನೋಡಲು ನಿಮ್ಮವರನ್ನು ಕಳಿಸು ಎಂದು ದೇವರು ಹೇಳಿದ್ರೆ ಅವರು ಹೋಗ್ತಾರೆ ಪ್ರಿಯರೇ. ಹೋಗಿ ಮೋಶೆ ಹೇಳ್ತಾನೆ, ನೀವು ತಿರುಗಿ ಬರುತ್ತಿರುವಾಗ ಅಲ್ಲಿನ ಬೆಳೆಗಳು ಹೇಗಿವೆ ಎಂದು ಸ್ಯಾಂಪಲ್ ಆಗಿ ಕೆಲವೊಂದು ತರಕಾರಿಗಳನ್ನು ತನ್ನೀರಿ, ಕೆಲವು ಹಣ್ಣನ್ನು ತನ್ನೀರಿ ಎಂಬುದಾಗಿ ಕೂಡ ಹೇಳ್ತಾನೆ. ಈಗ ಹೋಗ್ತಾರೆ, ಸ್ಯಾಂಪಲ್ ತರ್ತಾರೆ. ನೋಡೋಣ ಬನ್ನಿ. ವಚನ ಇಪ್ಪತ್ತೆರಡು, ಅವರು ಬೆಟ್ಟವನ್ನು ಹತ್ತಿ ಕಾನಾನ್ ದೇಶ ದಕ್ಷಿಣ ಪ್ರಾಂತ್ಯವನ್ನು ದಾಟಿ ಹೆಬ್ರೋನಿಗೆ ಬಂದರು. ಅಲ್ಲಿ ಅಹಿಮಾನ್, ಶೇಷೈ, ತಲ್ಮೈ ಎಂಬ ಉನ್ನತ ಪುರುಷರು ಇದ್ದರು.
ಹೆಬ್ರೋನ್ ಪಟ್ಟಣವು ಐಗುಪ್ತ ದೇಶದಲ್ಲಿರುವ ಚೀವೋನ್ ಪಟ್ಟಣಕ್ಕಿಂತ ಏಳು ವರ್ಷ ಮುಂಚೆ ಕಟ್ಟಲ್ಪಟ್ಟದ್ದು. ಅವರು ಎಷ್ಕೋಲ್ ಎಂಬ ತಗ್ಗಿಗೆ ಬಂದು ಅಲ್ಲಿ ದ್ರಾಕ್ಷಲತೆಯಿಂದ ಒಂದೇ ಗೊಂಚಲ ಉಳ್ಳ ಕೊಂಬೆಯನ್ನು ಕೊಯ್ದರು. ಇಬ್ಬರು ಅದನ್ನು ಅಡ್ಡ ದಂಡಿಗೆಯಿಂದ ಹೊತ್ತುಕೊಂಡು ಬಂದರು. ಕೆಲವು ದಾಳಿಂಬೆ ಹಣ್ಣುಗಳನ್ನು ಅಂಜೂರದ ಹಣ್ಣುಗಳನ್ನು ಕೂಡ ಅವರು ತಂದರು. ವಚನ ಇಪ್ಪತ್ಮೂರು, ಅಲ್ಲಿ ಒಂದು ದ್ರಾಕ್ಷಲತೆಯಿಂದ ಒಂದೇ ಗೊಂಚಲು ಉಳ್ಳಂತಹ ಕೊಂಬೆಯನ್ನು ಕೊಯ್ದು ಅಡ್ಡ ದಂಡಿಗೆಯಿಂದ ಎಷ್ಟು ಜನ ಹೊತ್ತುಕೊಂಡ್ರಂತೆ? ಹಲೋ, ದ್ರಾಕ್ಷೆಯ ಗೊಂಚಲನ್ನು ಎಷ್ಟು ಮಂದಿ ಹೊತ್ತುಕೊಂಡ್ರಂತೆ? ಇಬ್ಬರು ಹೊತ್ಕೊಳ್ಬೇಕಾಯ್ತಂತೆ. ಅಂದ್ರೆ ಅರ್ಥ ಗೊತ್ತಾ? ಅಷ್ಟೊಂದು ಫಲಭರಿತವಾದ ಸ್ಥಳ ಅದಾಗಿತ್ತು. ಅಷ್ಟೇ ಅಲ್ಲ, ಅಲ್ಲಿಂದ ದಾಳಿಂಬೆ ಹಣ್ಣುಗಳನ್ನು ಅಂಜೂರದ ಹಣ್ಣುಗಳನ್ನು ತಮಗೆ ಏನೆಲ್ಲಾ ಬೇಕಾಗಿತ್ತೋ ಅದನ್ನೆಲ್ಲ ತರುತ್ತಾರೆ. ಅದು ಅದ್ಭುತವಾದ ಸ್ಥಳವಾಗಿತ್ತು. ವಚನ ಇಪ್ಪತ್ತೈದರಿಂದ ಅವರು ನಲವತ್ತು ದಿವಸಗಳು ಆ ದೇಶವನ್ನು ಸಂಚರಿಸಿ ನೋಡಿದ ಮೇಲೆ ತಿರುಗಿ ಬಂದರು. ಬಂದು ವಚನ ಇಪ್ಪತ್ತೇಳರಲ್ಲಿ ರಿಪೋರ್ಟ್ ಕೊಡ್ತಿದ್ದಾರೆ. ಅವರು ಮೋಶೆಗೆ ತಿಳಿಯಪಡಿಸಿದ್ದು ಏನೆಂದರೆ, ನೀನು ನಮ್ಮನ್ನು ಕಳಿಸಿದ ದೇಶಕ್ಕೆ ಹೋದೆವು, ಅದು ಹಾಲು ಜೇನು ಹರಿಯುವ ದೇಶವೇ, ಅಲ್ಲಿನ ಹಣ್ಣುಗಳು ಇಂಥವು. ಅದ್ಭುತ! ದೇವರು ಇಸ್ರಾಯೇಲರಿಗೋಸ್ಕರ ಹಾಲು ಜೇನು ಹರಿಯುವಂತಹ ದೇಶವನ್ನು ವಾಗ್ದಾನ ಭೂಮಿಯಾಗಿ ಕೊಡ್ತಾರೆ. ಕೇಳಿ ಫ್ರೆಂಡ್ಸ್, ನಿಮ್ಮ ವಿಷಯದಲ್ಲಿ ನನ್ನ ವಿಷಯದಲ್ಲಿ ದೇವರಿಗೆ ಉನ್ನತವಾದ ಆಲೋಚನೆಗಳಿವೆ, ಶ್ರೇಷ್ಠವಾದ ಉದ್ದೇಶಗಳಿವೆ, ಗಂಭೀರವಾದ ಆಲೋಚನೆಗಳಿವೆ. ನೀವು ಬಡವರಾಗಿರಬಹುದು, ಉನ್ನತವಾದಂತಹ ಸ್ಥಿತಿಯಲ್ಲಿ ಹುಟ್ಟಿದವರಾಗಿರಬಹುದು. ಮೋಶೆ ಒಬ್ಬ ದೊಡ್ಡ ನಾಯಕನೇ ಆಗಿದ್ದನು. ಆದರೆ ಮೋಶೆಯ ಗೋತ್ರ ಯಾವುದು ಗೊತ್ತಾ? ಲೇವಿ ಎನ್ನುವಂತಹ ಗೋತ್ರಕ್ಕೆ ಸೇರಿದವನಾಗಿದ್ದನು. ಅಷ್ಟಕ್ಕೂ ಈ ಲೇವಿ ಯಾರು ಗೊತ್ತಾ? ಒಬ್ಬ ಕೊಲೆಗಾರನು, ಯಾಕೋಬನ ಮಕ್ಕಳಲ್ಲಿ ಒಬ್ಬನಾಗಿದ್ದನು. ಯಾಕೋಬನಿಗೆ ಬಹು ಭಯವನ್ನು ಹುಟ್ಟಿಸಿದವನಾಗಿದ್ದನು, ಬಹಳ ದುಃಖ ಉಂಟು ಮಾಡಿದವನಾಗಿದ್ದನು. ಒಬ್ಬ ಕೊಲೆಗಾರನ ವಂಶದೊಳಗಿಂದ ಮೋಶೆ ಬರುತ್ತಾನೆ. ಬಹಳ ಹೀನವಾಗಿರುವಂತಹ, ದೀನವಾಗಿರುವಂತಹ, ಲೆಕ್ಕಿಸಲಾರದಂತಹ, ಯಾವ ಬೆಲೆ ಇಲ್ಲದಂತಹ ಗೋತ್ರದೊಳಗೆ ಮೋಶೆ ಜನಿಸುತ್ತಾನೆ. ಫ್ರೆಂಡ್ಸ್, ಅಂತಹ ಮೋಶೆಯನ್ನೇ ದೇವರು ದೊಡ್ಡ ನಾಯಕನನ್ನಾಗಿ ಆರಿಸಿಕೊಳ್ಳುತ್ತಾರೆ. ಅಂದರೆ ಅರ್ಥ ಗೊತ್ತಾ? ದೇವರು ನಿಮ್ಮನ್ನು ಆರಿಸಿಕೊಳ್ಳುವಾಗ ನಿಮ್ಮ ತಂದೆ ಯಾರು, ನಿಮ್ಮ ತಾಯಿ ಯಾರು, ಅವರು ಮಾಡಿರುವ ತಪ್ಪೇನು, ಅವರ ಸ್ಥಿತಿಗತಿ ಏನಾಗಿದೆ, ಅವರ ಕುಲ ಏನಾಗಿದೆ, ಅವರ ವಿದ್ಯಾಭ್ಯಾಸ ಏನಾಗಿದೆ, ಅವರ ಆತ್ಮಿಕತೆ ಏನಾಗಿದೆ, ಇವೆಲ್ಲ ನನ್ನ ದೇವರಿಗೆ ಅಗತ್ಯವಿಲ್ಲ. ನೀವೆಷ್ಟೇ ದೀನನಾಗಿರ್ಬೋದು, ಹೀನನಾಗಿರ್ಬೋದು, ಬಡವನಾಗಿರ್ಬೋದು, ದಿಕ್ಕಿಲ್ಲದವನಾಗಿರ್ಬೋದು, ನನ್ನ ದೇವರು ನಿಮ್ಮನ್ನು ಪ್ರೀತಿಸುತ್ತಾರೆ. ನಿಮ್ಮ ವಿಷಯದಲ್ಲಿ ಶ್ರೇಷ್ಠವಾದ ಉದ್ದೇಶಗಳನ್ನು ಹಾಕಿಕೊಂಡಿದ್ದಾರೆ. ಯಶ್ ಯೆಹೋಶುವನು ಎಫ್ರಾಯಿಂ ಗೋತ್ರಕ್ಕೆ ಸೇರಿದವನಾಗಿದ್ದನು. ಯೆಹೂದ ಗೋತ್ರದ ನಂತರ ದೊಡ್ಡ ಹೆಸರುಳ್ಳಂತಹ ಗೋತ್ರ ಅಂದರೆ ದೇವರು ಯಾರನ್ನೇ ಆಗಲಿ ಆರಿಸಿಕೊಳ್ಳಬಹುದು. ಉನ್ನತವಾದ ಗೋತ್ರದಲ್ಲಿದ್ದವರನ್ನು ಆರಿಸಿಕೊಳ್ಳಬಹುದು, ಲೆಕ್ಕವಿಲ್ಲದಂತಹ ಗಣನೆಗೆ ಬಾರದಂತಹ ಗೋತ್ರದಲ್ಲಿದ್ದವರನ್ನು ಕೂಡ ಆರಿಸಿಕೊಳ್ಳಬಹುದು. ದಾವೀದನು ಹೇಳ್ತಾನೆ, ನಾನು ಎಷ್ಟರವನು, ನನ್ನ ತಂದೆಯ ಮನೆ ಎಷ್ಟರದು ಅನ್ನುತ್ತಾನೆ. ಯಶ್, ಅಂತಹ ಕುಟುಂಬದಲ್ಲಿ ಹುಟ್ಟಿದಂತಹ ದಾವೀದನನ್ನು ರಾಜನಾಗಿ ಆರಿಸಿಕೊಳ್ತಾರೆ. ಗಿದಿಯೋನನೇ, ಪರಾಕ್ರಮಶಾಲಿಯೇ, ಬಾ, ದೇವರು ನಿನ್ನನ್ನು ಆರಿಸಿಕೊಳ್ತಿದ್ದಾರೆ ಎಂದು ಹೇಳಿದಾಗ ಗಿದಿಯೋನನು ಹೇಳ್ತಾನೆ, ನಾನು ಎಷ್ಟರವನು, ನನ್ನ ಗೋತ್ರವು ನನ್ನ ವಂಶವು ಎಷ್ಟರದು ಅನ್ನುತ್ತಾನೆ. ದೇವರು ಒಬ್ಬ ವ್ಯಕ್ತಿಯನ್ನು ಆರಿಸಿಕೊಳ್ಳಬೇಕಾದ್ರೆ, ಒಬ್ಬ ವ್ಯಕ್ತಿಯನ್ನು ಆಶೀರ್ವದಿಸಬೇಕಾದ್ರೆ ನಿಮ್ಮ ಕುಲ ಏನೆಂದು ದೇವರು ನೋಡುವುದಿಲ್ಲ, ನಿಮ್ಮ ವಂಶ ಎಂಥದೆಂದು ದೇವರು ನೋಡುವುದಿಲ್ಲ, ನಿಮ್ಮ ಹಿಂದೆ ಇರುವ ಸ್ಥಿತಿಗತಿ ಎಂಥದೆಂದು ದೇವರು ನೋಡುವುದಿಲ್ಲ, ನಿಮ್ಮ ಬ್ಯಾಂಕ್ನಲ್ಲಿರುವ ಬ್ಯಾಲೆನ್ಸ್ ಅನ್ನು ನೋಡುವುದಿಲ್ಲ, ಸ್ವಂತ ಮನೆ ಇದೆಯೋ ಇಲ್ಲವೋ, ಸ್ವಂತ ಕಾರ್ ಇದೆಯೋ ಇಲ್ಲವೋ, ಸ್ಥಳ ಇದೆಯಾ, ಹೊಲ ಇದೆಯಾ, ವಿದ್ಯಾಭ್ಯಾಸ ಇದೆಯಾ ಇಲ್ಲವೋ, ಇವುಗಳಲ್ಲಿ ಯಾವುದನ್ನು ದೇವರು ನೋಡುವುದಿಲ್ಲ. ಕಾರಣವೇನೆಂದರೆ, ನನ್ನ ದೇವರು ನಿಮಗೆ ದಿವ್ಯ ದಾನಗಳನ್ನು ಕೊಟ್ಟು ಆಶೀರ್ವದಿಸಿ ಹೆಚ್ಚಿಸಲು ಬಯಸಿದಾಗ ಆತನಿಗೆ ಬೇಕಾದದ್ದು ಒಂದೇ, ಆತನಿಗೆ ವಿಧೇಯರಾಗುವಂತಹ ಮನಸ್ಸು. ಆತನ ಮಾತು ಕೇಳುವಂತಹ ವ್ಯಕ್ತಿ ಕಾಣಿಸಿದ್ರೆ ಸಾಕು, ದೇವರು ಅವರ ಮುಖಾಂತರವಾಗಿ ಭೂಮಿಯನ್ನು ತಲೆಕೆಳಗಾಗಿ ಮಾಡಬಲ್ಲರು. ಪೇತ್ರ ಏನು ಹೆಚ್ಚು ಓದಲಿಲ್ಲ, ಯೋಹಾನ ಯಾಕೋಬರು ಕೂಡ ಹೆಚ್ಚೇನು ಓದಲಿಲ್ಲ. ಅವರೆಲ್ಲರಿಗೆ ಒಂದು ಹೆಸರು ಕೊಡ್ತಾರೆ, ಬೆಸ್ತರರು ಎಂಬುದಾಗಿ, ಅಂದರೆ ಮೀನು ಹಿಡಿಯುವವರು ಎಂದು. ಯೇಸು ಕ್ರಿಸ್ತನು ಆರಿಸಿಕೊಂಡಿರುವ ಹನ್ನೆರಡು ಮಂದಿ ಶಿಷ್ಯರಲ್ಲಿ ಸುಮಾರು ಆರು ಏಳು ಜನ ಮೀನು ಹಿಡಿಯುವವರೇ ಆಗಿದ್ರು. ಹೆಚ್ಚೇನು ಓದಿದವರಾಗಿರಲಿಲ್ಲ, ಹೆಚ್ಚೇನು ಓದಿದವರು ಅಲ್ಲ, ಹೆಚ್ಚೇನು ಜ್ಞಾನವುಳ್ಳವರಾಗಿರಲಿಲ್ಲ. ಅಂತಹ ಬೆಸ್ತರರನ್ನು, ಅಂತಹ ಮೀನುಗಾರರನ್ನು ಯೇಸು ಕ್ರಿಸ್ತನು ಆರಿಸಿಕೊಂಡು ಏನ್ ಮಾಡಿದ್ರು ಗೊತ್ತಾ? ಭೂಲೋಕವನ್ನೇ ತಲೆ ಕೆಳಗಾಗಿ ಮಾಡಿಬಿಡುತ್ತಾರೆ. ನನ್ನ ದೇವರಿಗೆ ಬೇಕಾದದ್ದು ವಿಧೇಯರಾಗುವ ಮನಸ್ತತ್ವ, ನನ್ನ ದೇವರಿಗೆ ಬೇಕಾದದ್ದು ವಿಧೇಯರಾಗುವ ವ್ಯಕ್ತಿತ್ವ. ಹಾಗೆ ವಿಧೇಯರಾಗುವ ವ್ಯಕ್ತಿತ್ವ ಇದ್ರೆ ಸಾಕು, ದೇವರು ನಿಮ್ಮ ವಿಷಯದಲ್ಲಿ ಆಶ್ಚರ್ಯ ಕಾರ್ಯಗಳನ್ನು ಮಾಡಬಲ್ಲರು. ನೀವು ಊಹಿಸಿದ್ದಕ್ಕಿಂತಲೂ ಯೋಚಿಸಿರುವುದಕ್ಕಿಂತಲೂ ಉನ್ನತವಾದ ಸ್ಥಿತಿಗೆ ದೇವರು ನಿಮ್ಮನ್ನು ಕೊಂಡೊಯ್ಯಬಲ್ಲರು. ಕೇಳಿ ಫ್ರೆಂಡ್ಸ್, ಇದೆಲ್ಲವನ್ನು ಯಾಕೆ ಹೇಳ್ತಿದ್ದೇನೆ ಗೊತ್ತಾ? ದೇವರಿಗೆ ಇಸ್ರಾಯೇಲರ ವಿಷಯದಲ್ಲಿ ಶ್ರೇಷ್ಠವಾದ ಆಲೋಚನೆಗಳಿದುವು. ಅವರಿಗೋಸ್ಕರ ಆತನು ವಾಗ್ದಾನ ಮಾಡಿದ ಭೂಮಿ ಹೇಗಿತ್ತಂತೆ? ಬಹಳ ಬಹಳ ಫಲಭರಿತವಾದ ಭೂಮಿಯಾಗಿತ್ತು. ಯಾವ ವಾಗ್ದಾನ ಕೆಲವು ನೂರಾರು ವರ್ಷಗಳ ಹಿಂದೆ ದೇವರು ಅಬ್ರಹಾಮನಿಗೆ ಮಾಡುತ್ತಾರೋ ಆ ವಾಗ್ದಾನವನ್ನು ಮನುಷ್ಯರು ಮರೆತರೂ ಕೂಡ ದೇವರು ಮರೆಯಲಿಲ್ಲ ಪ್ರಿಯರೇ. ಮೋಶೆಯನ್ನು ಕಳುಹಿಸಿ ಈ ಜನರನ್ನು ಸಿದ್ಧಪಡಿಸಿ ಈಗ ಅವರನ್ನು ವಾಗ್ದಾನ ಭೂಮಿಯೊಳಗೆ ಕರೆದೊಯ್ಯುವುದಕ್ಕಿಂತ ಮುಂಚೆ ಕೆಲವರನ್ನು ಕಳಿಸಿ, ಹೋಗಿ ಒಮ್ಮೆ ನೋಡಿ ಬನ್ರಯ್ಯ, ಎಂತಹ ಅದ್ಭುತವಾದ ಭೂಮಿಯನ್ನು ನಿಮಗಾಗಿ ಏರ್ಪಡಿಸಿಟ್ಟಿದ್ದೇನೆ, ಹೋಗಿ ನೋಡ್ಬನ್ನಿ ಎಂದು ಹೇಳಿ ಕಳಿಸಿದ್ರೆ ಹನ್ನೆರಡು ಮಂದಿ ಹಿಂತಿರುಗಿ ಬಂದು ಕೊಡುತ್ತಿರುವಂತಹ ರಿಪೋರ್ಟ್ ಏನಾಗಿತ್ತು ಗೊತ್ತಾ? ನಾವು ಹೋಗಿ ನೋಡಿದ ದೇಶವು ನಿಜವೇ ಹಾಲು ಜೇನು ಹರಿಯುವ ದೇಶವಾಗಿದೆ, ಅದು ಸಾಟಿಲ್ಲದ ದೇಶವಾಗಿದೆ. ಆದರೆ ಇಪ್ಪತ್ತೆಂಟನೇ ವಚನ, ಆ ದೇಶದ ನಿವಾಸಿಗಳು ಬಲಿಷ್ಠರು, ಅವರ ಪಟ್ಟಣಗಳು ದೊಡ್ಡದಾಗಿಯೂ ಕೋಟೆ ಕೊತ್ತಲುಗಳುಳ್ಳ ಪಟ್ಟಣಗಳೂ ಆಗಿವೆ. ಇದಲ್ಲದೆ ಅಲ್ಲಿ ಉನ್ನತರಾದ ಪುರುಷರನ್ನು ನೋಡಿದೆವು. ಆ ದೇಶದಲ್ಲಿ ದೊಡ್ಡ ದೊಡ್ಡ ಪಟ್ಟಣಗಳಿವೆ. ಆ ದೇಶದಲ್ಲಿ ಕಟ್ಟಲ್ಪಟ್ಟ ಭವನಗಳು ಬಹಳ ದೊಡ್ಡದಾಗಿವೆ. ಇವರು ಕಟ್ಟಲಾರದ ಭವನಗಳಲ್ಲಿ, ಇವರು ನಿರ್ಮಿಸಲಾರದ ಪಟ್ಟಣಗಳಲ್ಲಿ, ಊರುಗಳಲ್ಲಿ ದೇವರು ಇವರನ್ನು ಕರೆದುಕೊಂಡು ಹೋಗಿ ನಿವಾಸಿಸುವಂತೆ ಮಾಡಬೇಕು ಎಂದು ದೇವರು ಆಶಿಸಿದರು. ಆ ವಾಗ್ದಾನವನ್ನು ದೇವರು ಅಬ್ರಹಾಮನಿಗೂ ಇಸಾಕನಿಗೂ ಕೂಡ ಕೊಡ್ತಾರೆ. ನೀವು ಅಗಿಯಲಾರದ ಬಾವಿಯೊಳಗಿಂದ ನೀರನ್ನು ಸೇದುವಿರಿ, ನೀವು ನಿರ್ಮಿಸಲಾರದಂತಹ ವಾಸ ಸ್ಥಳಗಳಲ್ಲಿ ನೀವು ವಾಸಿಸುವಿರಿ ಎಂದು ದೇವರು ವಾಗ್ದಾನ ಮಾಡಿದರು. ಒಂದು ಕಡೆ ಇವರು ನಿರ್ಮಿಸಲಾರದಂತಹ ಪಟ್ಟಣಗಳಲ್ಲಿ, ಮತ್ತೊಂದು ಕಡೆ ಇವರು ನಿರ್ಮಿಸಲಾರದಂತಹ ಭವನಗಳಲ್ಲಿ, ಮತ್ತೊಂದು ಕಡೆ ಇವರು ಬೆಳೆಸಲಾರದಂತಹ ಹೊಲದ ಬೆಳೆಯ ಬೆಳೆಗಳಲ್ಲಿ ಇವರು ಅನುಭವಿಸಬೇಕು ಎಂಬುದಾಗಿ ದೇವರು ಇವರಿಗೋಸ್ಕರ ಹಾಲು ಜೇನು ಹರಿಯುವಂತಹ ದೇಶವನ್ನು ಸಿದ್ಧ ಮಾಡಿ ಇವರನ್ನು ಹೋಗಿ ಒಮ್ಮೆ ನೋಡಿ ಬನ್ನಿ ಎಂದು ಹೇಳಿ ಕಳಿಸಿದ್ರೆ ಹೋಗಿ ತಿರುಗಿ ಬರ್ತಾರೆ. ತಿರುಗಿ ಬಂದು ವಿವರವಾಗಿ ಹೇಳುತ್ತಾರೆ, ಆ ಪಟ್ಟಣಗಳು ಸಾಮಾನ್ಯವಾದವುಗಳಲ್ಲ, ಅಲ್ಲಿನ ಭವನಗಳು ಸಾಮಾನ್ಯವಾದವುಗಳಲ್ಲ, ಅಲ್ಲಿನ ಹೊಲದ ಬೆಳೆಗಳು ಸಾಮಾನ್ಯವಾದವುಗಳಲ್ಲ ಎಂದು ಹೀಗೆ ಅದ್ಭುತವಾದ ರಿಪೋರ್ಟನ್ನು ಕೊಟ್ಟು ಕೊನೆಗೆ ಹೇಳುತ್ತಾರೆ ಏನೆಂಬುದಾಗಿ ಗೊತ್ತಾ? ಇಪ್ಪತ್ತೊಂಬತ್ತನೇ ವಚನ, ಅಲ್ಲಿ ನಾವು ಉನ್ನತ ಪುರುಷರನ್ನು ನೋಡಿದೆವು. ದಕ್ಷಿಣ ಸೀಮೆಯಲ್ಲಿ ಅಮಾಲೇಕ್ಯರು ನಿವಾಸಿಸುತ್ತಾರೆ, ಬೆಟ್ಟದ ಸೀಮೆಯಲ್ಲಿ ಹಿತ್ತಿಯರು, ಯೆಬೂಸಿಯರು, ಅಮೋರಿಯರು ವಾಸಿಸುತ್ತಾರೆ. ಸಮುದ್ರ ತೀರದಲ್ಲಿ ಮತ್ತು ಯೋರ್ದಾನ್ ಹೊಳೆಯ ಬಳಿಯಲ್ಲಿ ಕಾನಾನ್ಯರು ವಾಸವಾಗಿದ್ದಾರೆ ಎಂದು ತಿಳಿಸಿದರು ಎನ್ನುವಂಥದ್ದೇ. ಈಗ ಮುಂದೆ ಓದೋಣ. ಮೂವತ್ತೊಂದನೇ ವಚನ ಏನ್ ಹೇಳುತ್ತೆ ನೋಡಿ. ಆದರೆ ಅವನ ಜೊತೆಯಲ್ಲಿ ಹೋದಂತಹ ಆ ಮನುಷ್ಯರು, ಆ ಜನರು ನಮಗಿಂತ ಬಲಿಷ್ಠರು, ಅವರ ಮೇಲೆ ಹೋಗುವುದಕ್ಕೆ ನಮಗೆ ಶಕ್ತಿ ಸಾಲದು ಅಂದರು. ಇದಲ್ಲದೆ ಇವರು ತಾವು ಸಂಚರಿಸಿ ನೋಡಿದ ದೇಶದ ವಿಷಯವಾಗಿ ಇಸ್ರಾಯೇಲರಿಗೆ ಆ ಶುಭ ಸಮಾಚಾರವನ್ನು ಹೇಳುವವರಾಗಿ, ನಾವು ಸಂಚರಿಸಿ ನೋಡಿದ ದೇಶವು ತನ್ನಲ್ಲಿ ವಾಸಿಸುವವರನ್ನು ನುಂಗಿಬಿಡುತ್ತದೆ. ಇದಲ್ಲದೆ ನಾವು ಅದರಲ್ಲಿ ನೋಡಿದ ಜನರೆಲ್ಲರೂ ಬಹಳ ಎತ್ತರವಾದವರು. ಅಲ್ಲಿ ನೆಫೀಲಿಯರನ್ನು, ಅಂದರೆ ನೆಫೀಲಿಯ ವಂಶದವರಾದ ಉನ್ನತ ಪುರುಷರನ್ನು ನೋಡಿದೆವು. ನಾವು ಅವರ ಮುಂದೆ ಮಿಡತೆಗಳಂತಿದ್ದೇವೆಂದು ತಿಳಿದುಕೊಂಡೆವು, ಅವರಿಗೂ ನಾವು ಹಾಗೆಯೇ ತೋರಿದೆವು ಅಂದರು. ಹನ್ನೆರಡು ಮಂದಿ ಹೋಗಿ ತಿರುಗಿ ಬರುತ್ತಾರೆ. ಅವರಲ್ಲಿ ಹತ್ತು ಮಂದಿ ಕೊಡುವ ರಿಪೋರ್ಟ್ ಏನು ಗೊತ್ತಾ? ಹೋದೆವು, ದೇವರು ನಮಗೆ ವಾಗ್ದಾನ ಮಾಡಿರುವಂತಹ ದೇಶಕ್ಕೆ ಹೋದೆವು, ನಾವು ಕನಸು ಕಾಣುವಂತಹ ದೇಶಕ್ಕೆ ಹೋದೆವು. ಅದು ಅದ್ಭುತವಾದ ದೇಶ, ಅಲ್ಲಿ ಅದ್ಭುತವಾದ ನಿರ್ಮಾಣಗಳಿವೆ, ಅಲ್ಲಿ ಅದ್ಭುತವಾದ ಪಟ್ಟಣಗಳಿವೆ, ಅದ್ಭುತವಾದ ಹೊಲದ ಬೆಳೆಗಳಿವೆ. ಆದರೆ ಹತ್ತು ಮಂದಿ ಹೇಳುತ್ತಾರೆ, ನಾವು ಅದನ್ನು ಸ್ವಾಧೀನ ಮಾಡಿಕೊಳ್ಳಲಿಕ್ಕಾಗಲ್ಲ. ಯಾಕೆ? ಅದಕ್ಕಾಗಿ ಅಲ್ಲಿರುವಂತಹ ಜನರನ್ನು ನೋಡುವುದಾದರೆ ಅವರು ಬಹು ಬಲಿಷ್ಠರು, ಅವರ ಮುಂದೆ ನಾವು ಮಿಡತೆಗಳಂತೆ ಕಾಣಿಸಿಕೊಂಡೆವು. ಅದಕ್ಕಾಗಿಯೇ ನಾವು ಮೋಸ ಹೋದೆವು, ನಾವು ಮೋಸ ಹೋದೆವು. ವಾಗ್ದಾನ ಭೂಮಿಯೊಳಗೆ ಪ್ರವೇಶಿಸುತ್ತೇವೆಂದು, ಹಾಲು ಜೇನು ಹರಿಯುವಂತಹ ದೇಶ ನೋಡುತ್ತೇವೆ ಎಂದು ಈ ಮೋಶೆ ಹೇಳ್ತಾ ಇದ್ದನು. ನಮಗೆ ಹೇಳಿದ್ದಕ್ಕೆ ನಾವು ನಂಬಿ ಇಲ್ಲಿಗೆ ಬಂದೆವು. ಆದರೆ ಈಗ ಕಣ್ಣಾರೆ ನಾವು ಕಂಡಿರೋದೇನು ಗೊತ್ತಾ? ಆ ದೇಶದೊಳಗೆ ಹೋಗ್ಲಿಕ್ಕಾಗಲ್ಲ. ಆ ದೇಶದ ಪ್ರಜೆಗಳು ನಮಗಿಂತಲೂ ಬಲಿಷ್ಠರಾಗಿದ್ದಾರೆ. ನಮ್ಮ ಕತೆ ಇನ್ನು ಮುಗಿದೋಯ್ತು. ಇದು ಪ್ರಿಯರೇ ಅವ್ರು ಹೇಳಿರುವ ರಿಪೋರ್ಟು. ಹದಿಮೂರನೇ ಅಧ್ಯಾಯ ಮೊದಲನೇ ವಚನ. ಅಷ್ಟಕ್ಕೂ ದೇವರು ಅವರಿಗೆ ಹೇಳಿದ್ದೇನು? ಇವ್ರೇನು ಹೇಳ್ತಿದ್ದಾರೆ ಸ್ವಲ್ಪ ಕಂಪೇರ್ ಮಾಡಿ ನೋಡೋಣ ಬನ್ನಿ. ಯೆಹೋವನು ಮೋಶೆಗೆ ಇಂತೆಂದನು, ನಾನು ಇಸ್ರಾಯೇಲರಿಗೆ ಕೊಡುತ್ತಿರುವ ಕಾನಾನ್ ದೇಶವನ್ನು ಸಂಚರಿಸಿ ನೋಡುವುದಕ್ಕಾಗಿ ನೀನು ಮನುಷ್ಯರನ್ನು ಕಳಿಸಿಕೊಡು ಅನ್ನುತ್ತಾರೆ. ಏನನ್ನುತ್ತಾರೆ? ನಾನು ಕೊಡುತ್ತಿರುವಂತಹ ದೇಶ ನಾನು ಕೊಡ್ತಿದ್ದೇನೆ, ಕಾನಾನ್ ದೇಶವನ್ನು ನಾನು ನಿಮಗೆ ಕೊಡ್ತಿದ್ದೇನೆ, ನೀವು ಸುಮ್ಮನೆ ಹೋಗಿ ನೋಡಿ ಬನ್ನಿ, ಅಷ್ಟು ಸಾಕು. ಕೇಳಿ ಸಹೋದರ ಸಹೋದರಿ, ದೇವರು ನಿಮಗೆ ಕೊಡಬೇಕೆಂದಿರುವುದನ್ನು ಕೊಡ್ತಾರೆ. ದೇವರು ನಿಮಗೋಸ್ಕರ ಕೂಡಿಟ್ಟಿರುವಂಥದ್ದನ್ನು ತಾನಿಟ್ಕೊಳ್ಳುವುದಕ್ಕಾಗಿ ಅಲ್ಲ, ನಿಮಗೆ ಕೊಟ್ಟೇ ಕೊಡುವುದಕ್ಕಾಗಿ. ನಿಮಗೆ ಕೊಡಬೇಕೆಂದಿರುವುದನ್ನು ಖಚಿತವಾಗಿಯೂ ಕೊಡ್ತಾರೆ. ಅದನ್ನು ದೇವರು ತನ್ನ ಬಳಿಯಲ್ಲಿಟ್ಟುಕೊಳ್ಳುವುದರಿಂದ ಸಾಧಿಸೋದೇನೂ ಇಲ್ಲ. ಅದನ್ನು ನಿಮಗೆ ಕೊಡುವುದರಿಂದ ನೀವು ಸಂತೋಷಿಸುತ್ತೀರಿ. ನಿಮಗೆ ಕೊಡಬೇಕೆಂದಿರುವುದನ್ನು ಕೊಡುವುದಕ್ಕಾಗಿಯೇ ದೇವರು ಇಷ್ಟಪಡ್ತಾರೆ. ಆದರೆ ಇರೋ ಸಮಸ್ಯೆ ಏನೆಂದರೆ, ಅದನ್ನು ಹೊಂದಿಕೊಳ್ಳಬೇಕಾದ ನಿಮಗೆ ಇರಬೇಕಾದ ನಂಬಿಕೆ ಇಲ್ಲದಿರುವಂಥದ್ದಾಗಿದೆ. ಪಡೆದುಕೊಳ್ಳಬೇಕಾದ ನಿಮಗೆ ದೇವರ ಮೇಲೆ ಆಧಾರಗೊಳ್ಳುವಂತಹ ಮನಸ್ಸು ಇಲ್ಲದಕ್ಕಾಗಿಯೇ ಕೊನೆ ಅಂಚಿನವರೆಗೂ ಬರ್ತಾರೆ ಪ್ರಿಯರೇ. ಹನ್ನೆರಡು ಮಂದಿ ಹೋಗಿ ಆ ವಾಗ್ದಾನ ಭೂಮಿಯನ್ನು ನೋಡಿ ಬರ್ತಾರೆ. ಬಂದು ಹೇಳ್ತಾರೆ ಪ್ರಿಯರೇ, ನಮ್ಮ ಕತೆ ಮುಗಿದೋಯ್ತೆಂದು, ನಾವು ಮೋಸ ಹೋದೆವು, ಐಗುಪ್ತ ದೇಶವನ್ನು ನಾವು ಬಿಟ್ಟು ಬಿಟ್ಟು ಈ ಮೋಶೆ ಎಂಬುವನ ಮಾತನ್ನು ನಂಬಿ ನಾವು ಇಲ್ಲಿಯವರೆಗೂ ಬಂದೆವು. ಆದರೆ ತೀರಾ ಇಲ್ಲಿಯವರೆಗೂ ಬಂದ ಮೇಲೆ ನಾವು ನೋಡಿದಾಗ ಆ ದೇಶದೊಳಗೆ ನಾವು ಸೇರ್ಲಿಕ್ಕಾಗಲ್ಲ, ಆ ದೇಶದ ಪ್ರಜೆಗಳನ್ನು ನಾವು ಜಯಿಸ್ಲಿಕ್ಕಾಗಲ್ಲ, ನಮ್ಮ ಕತೆ ಮುಗಿದೋಯ್ತು ಎಂಬ ರಾಂಗ್ ರಿಪೋರ್ಟ್ ಕೊಟ್ಟರು ಪ್ರಿಯರೇ. ಇದಕ್ಕೆ ಜನರು ಯಾವ ರೀತಿ ರಿಯಾಕ್ಟ್ ಆದರು ಎಂದು ನೋಡೋಣ ಬನ್ನಿ. ಹದಿನಾಲ್ಕನೇ ಅಧ್ಯಾಯ ಮೊದಲನೇ ವಚನದಿಂದ, ಅದನ್ನು ಕೇಳಿ ಜನಸಮೂಹದವರೆಲ್ಲರೂ ಗುಲ್ಲು ಮಾಡಿ ಬಹಳ ಕೂಗಿಕೊಂಡರು. ಜನರು ಆ ರಾತ್ರಿಯೆಲ್ಲ ಗೋಳಾಡಿ ಅಳುತ್ತಿದ್ದರು. ಇಸ್ರಾಯೇಲರೆಲ್ಲರೂ ಮೋಶೆ ಆರೋನರಿಗೆ ವಿರೋಧವಾಗಿ ಗುಣುಗುಟ್ಟಿದರು. ಆ ಸರ್ವ ಸಮೂಹದವರೆಲ್ಲರೂ, ಅಯ್ಯೋ, ಐಗುಪ್ತ ದೇಶದಲ್ಲಿಯೇ ಸತ್ತಿದ್ದರೆ ಎಷ್ಟೋ ಮೇಲಾಗಿತ್ತು, ಈ ಅರಣ್ಯದಲ್ಲಿ ಆದರೂ ಸತ್ತಿದ್ದರೆ ಮೇಲಾಗಿತ್ತು. ನಾವು ಕತ್ತಿಯ ಬಾಯಿಂದ ಸಾಯುವುದಕ್ಕೆ ಯೆಹೋವನು ನಮ್ಮನ್ನು ಯಾಕೆ ಈ ದೇಶಕ್ಕೆ ಬರಮಾಡುತ್ತಾನೆ? ನಮ್ಮ ಹೆಂಡರು ಮಕ್ಕಳು ಪರರ ಪಾಲಾಗುವರಲ್ಲ. ತಿರುಗಿ ಐಗುಪ್ತ ದೇಶಕ್ಕೆ ಹೋಗುವುದು ನಮಗೆ ಒಳ್ಳೆಯದಲ್ಲವೋ?
ಎಂದು ಹೇಳಿಕೊಳ್ಳುತ್ತಾ ಇದ್ದರು. ಅವರು ನಾವು ಒಬ್ಬ ನಾಯಕನನ್ನು ನೇಮಿಸಿಕೊಂಡು ಐಗುಪ್ತ ದೇಶಕ್ಕೆ ತಿರುಗಿ ಹೋಗೋಣ ಎಂದು ಮಾತಾಡಿಕೊಳ್ಳುತ್ತಾ ಇದ್ದರು. ಏನಂತೆ? ಹೊರಟು ಹೋಗೋಣ, ಹಿಂದಕ್ಕೆ ತಿರುಗಿ ಹೋಗೋಣ. ಈ ದೇವರನ್ನು ನಂಬುವುದಕ್ಕಿಂತ, ಈ ದೇವರ ಸೇವಕರನ್ನು ನಂಬುವುದಕ್ಕಿಂತ ಮತ್ತೆ ಬಂದಿಯಾಳುಗಳಾಗಿ ಬದುಕೋಣ, ಮತ್ತೆ ಹಿಂದಕ್ಕೆ ಹೋಗೋಣ. ಆಧ್ಯಾತ್ಮಿಕ ಜೀವಿತದಲ್ಲಿ ಸೈತಾನನ ಒಳಸಂಚು ಹೇಗಿರುತ್ತೆ ಗೊತ್ತಾ? ಎಷ್ಟು ಸುಲಭವಾಗಿ ಇವರನ್ನು ಹಿಂದಕ್ಕೆ ಸೆಳೆಯುತ್ತಾ ಇದೆ ನೋಡ್ತಿದ್ದೀರಲ್ಲವೇ? ಇಸ್ರಾಯೇಲ್ ಪ್ರಜೆಗಳ ಮನಸ್ಸಿನೊಳಗೆ ಒಂದು ನಿರ್ಣಯಕ್ಕೆ ಅವರು ಬರ್ತಾರೆ. ದೇವರು ಆರಿಸಿಕೊಂಡು ಕಳಿಸಿರುವಂತಹ ಈ ಮೋಶೆ ನಮ್ಮನ್ನು ಐಗುಪ್ತ ದೇಶದಿಂದ ಕಾನಾನ್ ದೇಶಕ್ಕೆ ಕರ್ತರ್ತೇನೆಂದಿದ್ದನು. ಈಗ ನಾವು ಒಬ್ಬ ನಾಯಕನನ್ನು ಆರಿಸಿಕೊಳ್ಳೋಣ. ಅವನು ಮಾಡುವುದೇನೆಂದರೆ ನಮ್ಮನ್ನು ದೇವರ ವಾಗ್ದಾನ ಭೂಮಿಗೆ ಮತ್ತೆ ಬಂದಿಯಾಳುತನಕ್ಕೆ ಕರೆದೊಯ್ತಾನೆ. ಅವನನ್ನು ನೇಮಿಸಿಕೊಳ್ಳೋಣ. ಎಂತಹ ದುರ್ಮಾರ್ಗಿಗಳು ನೋಡಿ ಇವರು. ನನ್ನ ಪ್ರಶ್ನೆ, ಇಸ್ರಾಯೇಲ್ ಪ್ರಜೆಗಳು ದೇಶ ನೋಡಲು ಹೋಗಿರುವ ಹನ್ನೆರಡು ಮಂದಿಗಳಲ್ಲಿ ಹತ್ತು ಮಂದಿಗಳ ಮಾತು ಕೇಳುತ್ತಾರೋ, ಇಲ್ಲವಾದರೆ ದೇವರ ಮಾತನ್ನು ನಂಬುತ್ತಾರೋ? ಮನುಷ್ಯರ ಮಾತೋ ಇವರು ನಂಬಬೇಕಾದದ್ದು, ಇಲ್ಲವೇ ದೇವರ ಮಾತೋ ಇವರು ನಂಬಬೇಕಾದದ್ದು? ಆ ಹತ್ತು ಮಂದಿ ಹೇಳಿರುವ ಮಾತನ್ನು ಕೇಳಿ ಅನಾವಶ್ಯಕವಾಗಿ ಅರ್ಧದಲ್ಲೇ ಅರಣ್ಯದಲ್ಲಿ ಅಡಗಿಸಲ್ಪಡ್ತಾರೆ. ದೇವರ ಮಾತಿಗೆ ವಿಧೇಯರಾಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಸಹೋದರ ಸಹೋದರಿಯರೇ, ದೇವರ ಮಾತಿಗೆ ವಿಧೇಯರಾಗಿರಿ, ದೇವರ ಚಿತ್ತಕ್ಕೆ ವಿಧೇಯರಾಗಿರಿ. ಸೈತಾನನ ಮಾತು ಕೇಳಬೇಡಿರಿ, ಸೈತಾನನ ಮನುಷ್ಯರು ಹೇಳುವ ಮಾತುಗಳನ್ನು ಕೇಳಬೇಡಿರಿ. ದೇವರು ನಿಮಗೋಸ್ಕರ ಉನ್ನತವಾದ ಭವಿಷ್ಯವನ್ನು ಕೂಡಿಟ್ಟಿದ್ದಾರೆ. ನಂಬುವವರಾಗಿ ಅದನ್ನು ಸ್ವಾಧೀನ ಮಾಡಿಕೊಳ್ಳಿರಿ. ಪರಿಶುದ್ಧನಾದ ತಂದೆಯೇ, ನೀವು ಹೇಳಿದ್ರಿ ನಾನು ಕೊಡುವ ವಾಗ್ದಾನ ಭೂಮಿಯನ್ನು ನೋಡಿ ಆನಂದಿಸಿರಿ ಎಂದು ಹೇಳಿದಾಗ ನೀವು ಎಷ್ಟೋ ಸಂತೋಷ ಪಟ್ಟಿರುತ್ತೀರಿ. ಆದರೆ ಆ ಇಸ್ರಾಯೇಲರು ಹೋಗಿ ಅಲ್ಲಿರುವ ಮನುಷ್ಯರನ್ನು ನೋಡಿ ಅನುಮಾನಪಟ್ಟು ನಿಮಗಿಂತಲೂ ಅವರನ್ನೇ ಶಕ್ತಿವಂತರೆಂದು ಭಾವಿಸಿ ಕೊನೆಗೆ ಹಿಂದಕ್ಕೆ ಹೋಗಬೇಕು ಎಂದು ಯೋಚಿಸಿ ನಿಮ್ಮನ್ನು ಬೇಸರಗೊಳಿಸಿ ಅರಣ್ಯದಲ್ಲೇ ನಶಿಸಿ ಹೋದರು. ಯೆಹೋಶುವನು ಮತ್ತು ಕಾಲೇಬನು ಅವರ ಆತ್ಮೀಕ ನೇತ್ರಗಳನ್ನು ತೆರೆದಿಟ್ಟುಕೊಂಡವರಾಗಿ ನಿಮ್ಮ ಚಿತ್ತವನ್ನು ಅರಿತವರಾಗಿದ್ರು, ನಿಮ್ಮ ಪಕ್ಷದಲ್ಲಿ ನಿಂತವರಾಗಿದ್ರು. ಅದಕ್ಕಾಗಿಯೇ ಆ ವಿಧೇಯತೆ ತೋರಿಸಿದವರೇನೋ ಅರಣ್ಯದಲ್ಲಿಯೇ ನಶಿಸಿ ಹೋದರು. ವಿಧೇಯತೆಯನ್ನು ತೋರಿಸಿದಂಥವರು ಮುಂದೆ ಹೆಜ್ಜೆ ಹಾಕಿ ವಾಗ್ದಾನ ಭೂಮಿಯನ್ನು ಸ್ವಾಧೀನ ಮಾಡಿಕೊಂಡ್ರು. ದೇವರೇ, ಈ ದಿನ ನಾವು ಮುಂದೆ ಹೆಜ್ಜೆ ಹಾಕುವ ಆತ್ಮೀಕರನ್ನಾಗಿ ನಮ್ಮನ್ನು ಮಾರ್ಪಡಿಸಿರಿ. ಸೈತಾನನಿಗೂ ಲೋಕಕ್ಕೂ ಶರೀರಕ್ಕೂ ಒಳಗಾಗದಂತೆ, ಬಾಗದಂತೆ, ಸೈತಾನನ ಮಾತು ಕೇಳದಂತೆ ನಿಮಗೆ ವಿಧೇಯರಾಗಿ, ನಿಮ್ಮ ಚಿತ್ತಕ್ಕೆ ವಿಧೇಯರಾಗಿ, ನಿಮ್ಮಲ್ಲಿ ಬಹಳಷ್ಟು ದೊಡ್ಡ ನಂಬಿಕೆಯನ್ನಿಟ್ಟು ಮುಂದೆ ಸಾಗಿ ಜಯವನ್ನು ಸಾಧಿಸಿ, ಜಯ ಜೀವಿತವನ್ನು ನಾವು ಜೀವಿಸಿ ಸೇರಬೇಕಾದ ಗಮ್ಯವನ್ನು ಸೇರಿ ನಿಮಗೆ ಮಹಿಮೆ ಪಡಿಸುವಂತಹ ಆತ್ಮೀಕರನಾಗಿ ಮಾರ್ಪಡಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy.